ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಉತ್ತರ ಕರ್ನಾಟಕಗಳಲ್ಲಿ ಮಾಡುವಂಥ ಅಗಸೆ ಬೀಜದ ಚಟ್ನಿ ಪುಡಿಯನ್ನು ಮಾಡತ್ತೀನಿ. ತುಂಬ ರುಚಿಯಾಗೂ ಇರ್ತೈತಿ, ಅಷ್ಟೇ ಆರೋಗ್ಯ ಕೂಡ ಭಾಳ ಒಳ್ಳೆಯದಾಗಿರುವಂಥ ಅಗಸೆ ಬೀಜದ ಚಟ್ನಿ ಪುಡಿಯನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಮೊದಲಿಗೆ ಒಂದು ಕಪ್ಪಷ್ಟು ಅಗಸೆ ಬೀಜವನ್ನು ತೊಗೊಂಡೀನಿ. ಇವು ಎರಡುನೂರ ಐವತ್ತು ಗ್ರಾಮಷ್ಟು ಇದಾವೆ. ಈಗ ಇವನ್ನ ಫ್ರೈ ಮಾಡ್ಕೊಳ್ಳೋಣಂತೆ. ನಾನಿಲ್ಲಿ ಒಂದು ಬಾಣಲೆನ ಇಟ್ಕೊಂಡೀನಿ. ಈಗ ಇವನ್ನ ನಿಧಾನ ಉರಿ ಒಳಗೆ ಫ್ರೈ ಮಾಡ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ನಿಧಾನ ಉರಿ ಒಳಗೆ ಚಟ್ಪಟ್ ಅಂತ ಸಿಡಿಬೇಕು. ಅಲ್ಲಿ ತನಕ ಇವನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡ್ರಿ ಯಾವ ರೀತಿಯಾಗಿ ಆಗ್ಯಾವ ಅಂತೇಳಿ. ಕಲರ್ ಕೂಡ ಚೇಂಜ್ ಆಗ್ತಾವೆ, ಅಷ್ಟೇ ಒಂಚೂರು ರೌಂಡ್ ಶೇಪ್ನಾಗ ಕೂಡ ಬರ್ತಾವೆ. ಚಟ್ಪಟ್ ಅಂತ ಮ್ಯಾಲೆ ಸಿಡಿತಿರ್ತಾವೆ. ಅಲ್ಲಿವರೆಗೂ ಇವನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡ್ರಿ ಈ ರೀತಿ ಆಗ್ಯಾವ ಈಗ. ಈಗ ಇವನ್ನ ತೆಗೆದು ಎತ್ತಿಟ್ಕೊಳ್ಳೋಣ. ನಾನಿಲ್ಲಿ ಒಂದು ಪ್ಲೇಟಿಗೆ ಹಾಕ್ಕೊಳತ್ತೀನಿ. ಇವನ್ನ ಪೂರ್ತಿಯಾಗಿ ಆರಿಸ್ಕೋಬೇಕು, ಸ್ವಲ್ಪನೂ ಬಿಸಿ ಇರಬಾರ್ದು. ಅಲ್ಲಿ ತನಕ ಇವನ್ನ ತಣ್ಣಗಾಗೋದಕ್ಕೆ ಬಿಟ್ಟು. ಈಗ ನೋಡ್ರಿ, ಈಗ ಇವು ಪೂರ್ತಿಯಾಗಿ ತಣ್ಣಗಾಗ್ಯವು. ಈಗ ಇವನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳತ್ತೀನಿ. ನಿಧಾನಕ್ಕೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ರಿ ಇವನ್ನ. ಈಗ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಸುಲಿದಿಟ್ಕೊಂಡೇನಿ, ಅದನ್ನ ಕೂಡ ಹಾಕ್ಕೊಳತ್ತೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳತ್ತೀನಿ. ನಾ ಇಲ್ಲಿ ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡೇನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿಯನ್ನು ಹಾಕ್ಕೊಳತ್ತೀನಿ. ನೀವು ರುಚಿ ನೋಡಿಕೊಂಡು ಖಾರದ ಪುಡಿಯನ್ನು ಹಾಕ್ಕೊಳ್ರಿ. ಎರಡು ಎಸಳಷ್ಟು ಕರಿಬೇವನ್ನು ಹಾಕ್ಕೊಳತ್ತೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳತ್ತೀನಿ. ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ಈಗ ಅದಕ್ಕೆ ಬೆಲ್ಲವನ್ನು ಸೇರಿಸ್ಕೊಳತ್ತೀನಿ. ನೀವು ಬೆಲ್ಲ ಬದಲಿಗೆ ಸಕ್ಕರೆಯನ್ನು ಕೂಡ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಬೋದು. ಬೆಲ್ಲ ಮತ್ತು ಸಕ್ಕರೆ ಇಷ್ಟ ಆಗಲಿಲ್ಲದವರು ಸ್ಕಿಪ್ ಕೂಡ ಮಾಡಿಕೊಂಡು ಚಟ್ನಿ ಪುಡಿಯನ್ನು ಮಾಡ್ಕೊಳ್ಬೋದು. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡ್ರಿ, ಈಗ ಈ ರೀತಿ ನಾನಿಲ್ಲಿ ಚಟ್ನಿ ಪುಡಿಯನ್ನು ರೆಡಿ ಮಾಡ್ಕೊಂಡೀನಿ. ಇದು ಒಂಚೂರು ನೈಸಾಗಿನ ಪೇಸ್ಟ್ ಆಗಿರಬೇಕು. ಈ ರೀತಿ ಉದ್ರುದ್ರಾಗಿ ನಾವು ಅಗಸೆ ಚಟ್ನಿ ಪುಡಿಯನ್ನು ಮಾಡ್ಕೊಂಡೇವಿ. ತುಂಬ ರುಚಿಯಾಗಿರುವಂಥ ಅಗಸೆ ಚಟ್ನಿ ಪುಡಿ ಎಲ್ರಿಗೂ ಇಷ್ಟ ಆಕೈತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು.